ಬಾಯಿಲಿ ಕಾಪಿ ಮಗನೇ ಬದಿತೀನಿ.
ಕರ್ನಾಟಕ ಹಳ್ಳಿಕಾರ್ ರಾಜ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ಪ್ರಶಸ್ತಿ ಪತ್ರ.
ಫೋಟೋ ತಕನತ್ತಾರೆ.
ಆಯಿತು ಬಸ್ಸು, ಒಂದು ಸೆಕೆಂಡು, ಒಂದು ತೊಗೊಂಡು. ಪ್ರಶಸ್ತಿ ಬಂದಿರೋದು ಯಾವ ವರ್ಷ?
ಹೌದಣ್ಣ, ಈ ವರ್ಷನೇ ಹುಬ್ಳಿಗೆ ಹೋದ್ರು ನಿನ್ನೆ, ಈಗ ಹೋದ್ರು ಊರಿಗೆ.
ಹಾಂ, ಹೌದಾ?
ಹೌದು.
ನೋಡಿ ಬಾಸ್, ಕರ್ನಾಟಕ ಹಳ್ಳಿಕಾರ್ ರತ್ನ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಎಲ್ಲಿ ಬಿಸಿಲಲ್ಲಿ ಹೆವಿ ಧೂಳು.
ಅಯ್ಯೋ, ಅದು ಮಾಮೂಲಿ. ನಮ್ಮ ನಾರಾಯಣಪ್ಪ ಅವರು ಮೊಮ್ಮಗ, ತಮ್ಮ ಹೆಸರು ಹೇಳು ಗುರು.
ಆದರ್ಶ
ಆದರ್ಶ್. ಈಗ ಸ್ವಲ್ಪ ಪರಿಚಯ ಮಾಡಿಕೊಡು ಗುರು ನಿಮ್ಮ ಎತ್ತುಗಳದ್ದೆಲ್ಲ. ಅದಕ್ಕೆ ಆ ಮೂಲಿಂದ ಬಾ, ಸ್ವಲ್ಪ ಜಾಗ ಬಿಟ್ಟಿದೇವರು.
ಬನ್ನಿ,
ಆಯ್ತು, ಬನ್ನಿ ಸರ್.
ಟಗರು ಸಾಕವ್ರೆ. ಹಾಂ, ಆದರ್ಶ್ ಅವರೇ, ಅದು ಕಡೆಯಿಂದ ಬರ್ತೀರಾ, ಈ ಕಡೆಯಿಂದ ಬರ್ತೀರಾ?
ಹಿಂಗಾದ್ರೂ ಪರವಾಗಿಲ್ಲ.
ಹಾಂ, ತೊಳಿ ಬಾಣ. ಈಗ ಸರಿ ಇದೆ, ಈಗ ನೋಡು. ಹಾಂ, ಹೇಳೋಣ ಈಗಲಿಂದ.
ಇವು ಹೊಸ ಕಡೆ ಅಣ್ಣ, ಎಲ್ಲ ಒಂದು ತಿಂಗಳಾಗೈತೆ ಕಡೆ ಬಿದ್ದು ಜೊತೆ.
ಈ ಜೊತೆನಾ? ಹಾಂ ಹಾಂ,
ಇದು ಒಂಟಿನೇ ಇತ್ತು, ಒಂದು ಒಂದೂವರೆ ತಿಂಗಳಲ್ಲಿ ಮೈಸೂರಲ್ಲಿ ತಗೊಂಬಂದು ಕೂಟ ಹಾಕಿ ತಗೊಂಬಂದು ಇದು ಒಂದೂವರೆ ಲಕ್ಷ ಆಯ್ತು.
ಇದು ಮೈಸೂರಿಂದ ತಂದ್ರಾ? ಎಷ್ಟಕ್ಕೆ ತಂದ್ರಾ? ಒಂದೂವರೆ ಲಕ್ಷ ಆಯಿತು ಅಣ್ಣ. ಎಷ್ಟು ಹತ್ತು ಜೊತೆ ಕಟ್ಟಿದ್ದೀರಾ ಈ ಸಲ?
ಹತ್ತು ಜೊತೆ ಕಟ್ಟಿದ್ದು ಎಲ್ಲ ಚೆನ್ನಾಗಿ.
ಹೇಗಿದೆ ಎಲ್ಲಾನು? ಹತ್ತು ಜೊತೆನೂ.
ಹೌದು
ಬನ್ನಿ, ಒಂದೊಂದು ಪರಿಚಯ ಮಾಡ್ಕೊಳ್ಳಿ. ಇದ್ಯಾವ ಜೊತೆನಾ?
ಅಣ್ಣ, ಇವು ಜೊತೆ ಇವು ಇಲ್ಲ ತಂದಿದ್ದೆ ಅಣ್ಣ.
ಹಾಂ, ಮನೇಲಿ ಹುಟ್ಟಿದ ತಂದಿದ್ದ?
ಇವನು ಇವು ನಮ್ಮ ಸ್ನೇಹಿತರ ಹತ್ರ ತಗೊಂಬಂದಿದ್ದು, ಜಶ್ವಂತ್ ಅಂತ, ಜಕ್ಕೂರು.
ಹಾಂ ಹಾಂ, ಜಕ್ಕೂರು. ಹಾಂ,
ಹಾಂ, ಅವ್ರ ಹತ್ರ ಹತ್ತು ದಿನದಿಂದ ತಗೊಂಡ್ರು.
ಮೊನ್ನೆ ಹತ್ತು ದಿವಸದಿಂದ.
ಮೊನ್ನೆ ಹತ್ತು ದಿವಸ ಜಾತ್ರೆಗೋಸ್ಕರ ತಗೊಂಡ್ರು
ಹಾಂ, ಬನ್ನಿ ದೇವ್ರು ಹಂಗೆ ಮುಂದೆ. ಇವಣ್ಣ, ಇವು ಇವು ಹೆಂಗೆ? ಇವೇನು ವಯಸ್ಸು ಇದು?
ಅಣ್ಣ. ಅಣ್ಣ ಇದು ಎರಡಲ್ಲೂ ಅದು ನಾಲ್ಕಲ್ಲಿ ಕೀಗುಟ್ಟೈತೆ,
ಇದೆರಡಲ್ಲೂ ನಾಲ್ಕಲ್ಲ ಜೊತೆ ಆಗಿದೆ, ಸರಿಗಿದೆ.
ಜೊತೆ ಆಗಿದೆ.
ಕೆತ್ತರ ಬಾಡಿಗೆ ಸರಿಗಿದೆ.
ಅಲ್ಲ, ಇವು ದೊಡ್ಡ ಥರ, ಚಿಕ್ಕ ವಯಸ್ಸಿಗೆ ಶುದ್ಧ ಪನ್ನ ಅವೆಲ್ಲ.
ಹಾಂ, ಏನು ಹೈಟ್ ಇದೆ ಅಣ್ಣ ಇದು?
ಇವು ಐದೂವರೆ ಅಡಿ ಬರ್ತೈತಣ್ಣ, ಐದೂವರೆ ಅಡಿ.
ಐದೂವರೆ ಅಡಿ ಇದೆ. ಇನ್ನು ಬೆಳೆದ್ರೆ ಇನ್ನೂ ಹೋಗುತ್ತೆ.
ಅಲ್ಲಿ ನಮ್ಮ ದೊಡ್ಡ ಎತ್ತದಂಗೆ ಆಗುತ್ತಲ್ಲ.
ಆ ಥರ ಕೊನೆಗಿರೋದಾಯ್ತು.
ಅಲ್ಲ ಅಲ್ಲ, ಇವು ಇವು ದೊಡ್ಡವು.
ಹಾಂ, ಬಾಣ ಹಂಗೆ.
ಅಣ್ಣ ಸ್ವಲ್ಪ ಜಾಗ ಬಿಡೋಣ ಬಾಣ. ಇವು ದೊಡ್ಡ ಎತ್ತು ಎರಡೂ, ಎರಡು ಜೊತೆನೂ ಅದೂ ಅಷ್ಟೇ.
ಹೌದಣ್ಣ. ಹಾಂ, ಅವು ಆರಲ್ಲು, ಇವು ಕಡೆ,
ಹಾಂ ಹಾಂ ಇದು ಎಷ್ಟಲ್ಲ?
ಇವು ಕಡೆ ಅಣ್ಣ. ಎಂಟಲ್ಲು ಎಂಟಲ್ಲು
ಕಡೆ ಅಲ್ಲ, ಎಂಟಲ್ಲ. ಇದೇನು ರೇಟಣ್ಣ?
ಹನ್ನೆರಡು ಲಕ್ಷ ಅಣ್ಣ.
ಈಗ ನೀವು ಇಲ್ಲಿ ಮಾರಕ್ಕಿಟ್ಟಿದ್ದೀರೋ ಇಲ್ಲ ನಿಮ್ಮ ಶೋಕಿನೇ ಇರುತ್ತೆ? ತಾತ ನಮ್ಮ ತಾತ ಅವ್ರದ್ದು.
ಮಾರಾಟ ಮಾರಾಟಕ್ಕೂ ಇರ್ತೈತೆ, ಪ್ರದರ್ಶನಕ್ಕೂ ಇರ್ತೈತೆ.
ನಿಮ್ಮ ರೇಟ್ ಬಂದರೆ ಕೊಡ್ತೀರಾ, ಇಲ್ಲದ್ರೆ ಇಲ್ಲ.
ಕೊಡ್ತೀರಾ? ಇಲ್ಲಾಂದ್ರೆ ಇಲ್ಲ.
ಇದೇನು ರೇಟ್ ಹೇಳ್ತೀರಣ್ಣ?
ಹನ್ನೆರಡು ಲಕ್ಷ ಅಣ್ಣ.
ಹನ್ನೆರಡು ಲಕ್ಷ. ಅದು ಹತ್ತು ಕಡೆದಣ್ಣ?
ಅವು ಎಂಟು ಲಕ್ಷ ಅಣ್ಣ. ಆರ್ ಆರ್ ಅಲ್ಲಿ ಈಗ ಆರ್ ಆರ್ ಅಲ್ಲಿ
ಬಾಣ ಒಂದು ನಿಮಿಷ, ತಾತನ ಜೊತೆ ನೀನು ಕೂತ್ಕೊ. ನಮಗೆ ತಾತನ ಜೊತೆ ಕೂತ್ಕೊಂಡ್ರೆ ನಮ್ಮ ಮರ್ಯಾದೆ ನಮಗೆ. ಬಾ ಬಾ ಕೂತ್ಕೊ ಒಂದು ನಿಮಿಷ ತಾತನ ಜೊತೆ. ಮೊಮ್ಮಗನ ಕುಂಡಿಸಿದ್ದೀನಿ, ಜೊತೆಗೆ ಫೋಟೋ ತೊಗೊಳ್ಳೋಣ ಅಂತ.
ಹಾಕಮ್ಮ.
ಹಾಂ ನೋಡಿ ಅಣ್ಣ, ಕರ್ಕೊಂಬಂದೆ ಮೊಮ್ಮಗ ಅಲ್ಲೇ ಪಾಪ ಕೆಲಸ ಕಸಬ್ದಾರಪ್ಪ, ನೀರಿನ ಟ್ಯಾಂಕ್ ತೊಳಿತಾವನೆ.
ತೊಳಿಬೇಕಣ್ಣ, ಹೊಸ ಅವನೇ ಎತ್ತು.
ಹಾಂ ಹಾಂ ಬಾಣ ಹತ್ರ ಹೋಗೋಣ ಈಗ. ನೋಡಿ ಇದು ಪ್ರಶಸ್ತಿ ಕೊಟ್ರಂತೆ ನಿನ್ನೆ ತಾತನಿಗೆ.
ಹಾಂ,
ಹೌದಣ್ಣ.
ಹಾಂ ಎತ್ಕೊ ನೀನೊಂದು ನಿನ್ನ ಕೈನಲ್ಲಿ ಇಟ್ಕೋ,
ಎತ್ನಾಳ ಅಲ್ಲೇ ಕಟ್ಬಿಡೋದು.
ತಗೋ ಇಲ್ಲಿ ಇಟ್ಕೋ ಇಟ್ಕೋ ಹಂಗೆ ಹಂಗೆ ಮೇಲೆ ಇಟ್ಕೋ ಸ್ವಾಮಿ, ಹಿಂಗೆ ಇನ್ನು ಸ್ವಲ್ಪ ಮೇಲೆ ಇಟ್ಕೋ. ಹಾಂ ಹಳ್ಳಿಕಾರ್ ಪ್ರಶಸ್ತಿ. ಬಾಣ ಅಲ್ಲೇ ಕಟ್ಬಿಡೋಣ.
ಆಮೇಲೆ ಒಳ್ಳೊಳ್ಳೆ ಇದಿದೆ. ಆಮೇಲೆ ನೆನ್ನೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಬೆಳಗಾಮು, ಹುಬ್ಳಿ, ಆಂಧ್ರ, ತಮಿಳ್ನಾಡು ಫಂಕ್ಷನ್ ನೋಡಕ, ನಮ್ಮ ತಂದೆಯವ್ರು ನೋಡಕ್ಕೆ ಬಂದು.
ತಾತ ಅವರು ಮಾಡಿ.
ಅರ್ಥ ಆಯ್ತಾ? ಏಜ್ ಇಟ್ಕೊಳ್ಳಿ, ಉಳಿಸಿ, ಭಗವಂತ ನಿಮ್ಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳಿ.
ಹ್ಞೂ ಹೇಳೋಣ ಇದು.
ಅಣ್ಣ ಇವೆರಡು ಒಂಟಿ ಒಂಟಿ ನಮ್ಮ ಮನೆ ಪಕ್ಕದವ್ರವೇ ಇವು.
ಹಾಂ ಒಂಟಿ ಒಂಟಿ. ಹಾಂ
ನಮ್ಮದು ಬೇರೆ ಅಲ್ಲ, ಅವ್ರದ್ದು ಬೇರೆ ಅಲ್ಲ.
ಹಾಂ ಇನ್ನೂ ಜೊತೆ ಮಾಡಿಲ್ಲ ಇವು.
ಇಲ್ಲ, ಅದೇ ಜೊತೆಗೆ ತಂದಿದ್ದು. ಇದೊಂದು ಸ್ವಲ್ಪ ಚಿಕ್ಕದಾಯ್ತು, ಒಂದು ಸ್ವಲ್ಪ ದೊಡ್ಡದು.
ಹಾಂ ಬೇರೆ ಹುಡುಕ್ತಾ ಇದ್ದೀರಾ?
ಬೇರೆ ಹುಡುಕ್ತಾ ಎರಡಕ್ಕೆರಡು ಒಳ್ಳೆವೆ, ಎರಡಕ್ಕೆರಡು ಒಳ್ಳೆವೆ.
ಹಾಂ ಬನ್ನಿ. ಹಾಂ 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 ಏನಣ್ಣ ಕೊಂಬು ಆಡ್ಸಿದ್ದೀರಾ?
ಹುಡುಕ್ತಾ ಇದೀವಿ. ಹ್ಞೂ, ಮಾಡಿಸಿದೀವಿ ಅಣ್ಣ. ಮೊನ್ನೆ ರೀಸೆಂಟಾಗಿ ಮಾಡಿಸಿದ್ದು.
ಹಾಂ ಹಾಂ
ಇವು ಒಂದು ವರ್ಷ ಆಯ್ತು ಬಂದು. ಬೂಕ ಹೋದ ವರ್ಷ ಬೂಕದ ಜಾತ್ರೆಯಲ್ಲಿ ತಗೊಂಡಿದ್ದು. ಬೂಕಾ ಜಾತ್ರೆ,
ಬುಕ್ಕ ಜಾತ್ರೆ. ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯ್ತು, ಅಲ್ಲಿ ತಂದಿದ್ದು.
ಬೂಕಾ ಬೆಟ್ಟ ಅಲ್ಲಿ ತಗೊಂಡು. ಹಾಂ, ಒಂದು ವರ್ಷದಿಂದ ಅವೇ
ಇದು ಇವತ್ತಿನ ರೇಟ್ ಏನಣ್ಣ?
ಅಣ್ಣ.
ರೇಟು ನಾಲ್ಕು ಲಕ್ಷ.
ಇವು ನಾಲ್ಕು ಲಕ್ಷ
ಬಾಣ ಹಂಗೆ. ಹೈಯೆಸ್ಟು ಹನ್ನೆರಡು ಲಕ್ಷದ ಇರೋದು. ಇದು ಕೊಂಬು ಮಾಡಿಸ್ಬಿಟ್ಟಿದ್ದೀರಾ? ಇದೇನು ಹೆಂಗೆ ಅಣ್ಣ ಇದ್ರದ್ದು ವಿಚಾರ?
ಅಣ್ಣ. ಇವು ಈಗ ಆರ್ ಆರ್ ಅಲ್ಲ, ಇದು ಮೊನ್ನೆ ತಗೊಂಬಂದು ಕೂಟ ಮಾಡಿದ್ದು.
ಹಾಂ
ಅದು ನಮ್ಮ ಹತ್ರ ಇತ್ತು ಫಸ್ಟೇ.
ಹಾಂ ಹಾಂ ಓ ಮೊದಲು ಅದು ಇದು ಕೂಡು ಮಾಡಿದ್ದೀರಾ ಈಗ.
ಇದು ಮೊನ್ನೆ ತಗೊಂಬಂದು ಕೂಟ ಮಾಡಿ, ಹಾಂ, ಕೂಟ ಮಾಡಿದ್ದು.
ಹಾಂ ನಡಿಯಣ್ಣ ಅಲ್ಲಿಗೆ.
ಇದೇನು ಒಂಟಿ ಜೊತೆನಾ? ಜೊತೆ ಎಲ್ಲ ಒಂಟಿನೇ ಇವು.
ಅಲ್ಲ ಅಣ್ಣ, ಇದು ಒಂಟಿ ಒಂಟಿ ಅಣ್ಣ.
ಗೊತ್ತಾಗ್ಬಿಡುತ್ತೆ ಒಂಟಿ ಅಂದಮೇಲೆ.
ನಾಲ್ಕಲ್ಲು ಎಲ್ಲ ಹುಡುಕಿದ್ರು ಎಲ್ಲೂ ಸಿಕ್ಕಿಲ್ಲ ಅಣ್ಣ.
ಹಾಂ, ಸಿಕ್ಕಿಲ್ಲ, ಹುಡುಕ್ತಾ ಇದ್ದೀರಾ?
ಹುಡುಕ್ತಾ ಇದೀವಿ, ಸಿಕ್ಕಿಲ್ಲ
ಹ್ಞೂ, ಬನ್ನಿ ಸಿಗಲಿ. ಇದೇನಣ್ಣ?
ಅಣ್ಣ. ಇವು ತಗೊಂಬಂದು ಒಂದು ತಿಂಗಳಾಯ್ತು, ಇನ್ನೂ ಅಲ್ಲಿಲ್ಲ.
ಹಾಂ,
ಹನ್ನೆರಡು ತಿಂಗ್ಳು ಕರ ಅಣ್ಣ.
ಹೌದಾ?
ಹಾಂ, ಹನ್ನೆರಡು ತಿಂಗ್ಳು ಕರ.
ಎಷ್ಟು ತಿಂಗಳು? ಹನ್ನೆರಡು ತಿಂಗಳು ಕೇಳಿ. ತುಂಬ thanks ಅಣ್ಣ.
ಆಯ್ತಣ್ಣ, ಆಯ್ತಣ್ಣ, ಚೆನ್ನಾಗಾಯ್ತು.
ನೆನ್ನೆ ಎಲ್ಲ ಚೆನ್ನಾಗಾಯ್ತಾ ಮೆರವಣಿಗೆ?
ನೆನ್ನೆ ಬರಬೇಕಿತ್ತು.
ಹಾಂ, ನೋಡಿ.